ಸೂಚನೆಯನ್ನ ಮಂಡಿಸಿದ್ದಾರೆ ಆಮೇಲೆ ಮಾತಾಡಪ್ಪ ನಿಲ್ವಳಿ ಸೂಚನೆಯನ್ನ ಮಂಡಿಸಿದ್ದಾರೆ ಬರಗಾಲದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ರಾಜ್ಯದಲ್ಲಿ ಬರಗಾಲ ಇದೆ ನಾವು ಕೂಡ ಬರಗಾಲದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ವಿರೋಧ ಪಕ್ಷದವರು ಬೆಳಕು ಚೆಲ್ತಕ್ಕಂಥದನ್ನ ಕೇಳಲಿಕ್ಕೆ ಅವರು ಏನಾದ್ರು ಸಲಹೆಗಳನ್ನು ಕೊಟ್ಟರೆ ಆ ಸಲಹೆಗಳನ್ನು ಗಂಭೀರವಾಗಿ ಪರಿಗಣಿಸಲಿಕ್ಕೆ ನಾವು ಸರ್ಕಾರ ತಯಾರಾಗಿದೆ ನಿನ್ನೆ ಪ್ರಾರಂಭ ಮಾಡಿದ್ದಾರೆ ಚರ್ಚೆನ ಅದು ಪೂರ್ಣ ಆಗಿಲ್ಲ ನಿಲ್ಲಿಸಿದ್ದಾರೆ ಈ ಮಧ್ಯೆ ನೀವು ಜೀರೋ ಅವರ್ನಲ್ಲಿ ಪ್ರಸ್ತಾವ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ ನಾವು ಉತ್ತರ ಕೊಡಲ್ಲ ಅಂತ ಹೇಳಿಲ್ಲ ಮಾತಾಡ್ತಾ ಮಾತಾಡಿ ನೀವು ಉತ್ತರ ಕೊಡಲ್ಲ ಅಂತ ಹೇಳ ಓಮ್ ಮಿನಿಸ್ಟರ್ ಬಂದ ತಕ್ಷಣ ಉತ್ತರ ಕೊಡ್ತೀವಿ ಈಗ ಬಂದ್ರೆ ಇವತ್ತು ಬಂದ್ರೆ ಇವತ್ತೇ ಕೊಡಿಸ್ತೀವಿ ಇಲ್ಲರೂ ನಾಳೆ ಕೊಡ್ತೀರ ಅಂತ ಹೇಳಿದ್ದೀವಿ ಸ್ವಲ್ಪ ಕೇಳ್ರಿ ನಿಯಮಾವಳಿಗಳ ಪ್ರಕಾರ ಎರಡು ದಿನ ಅವಕಾಶ ಇದೆ ಕೊಡ್ಲಿಕ್ಕೆ ಉತ್ತರ ಕೊಡಲಿಕ್ಕೆ ತಕ್ಷಣ ಕೊಡಬಹುದು ಅಥವಾ ಎರಡು ದಿನದಲ್ಲಿ ಕೊಡಬಹುದು ನಾನು ಕೊಡಲ್ಲ ಅಂತ ಹೇಳೋದಿಲ್ಲ ಇದು ಗಂಭೀರವಾದಂತ ವಿಚಾರ ನಿನ್ನೆ ನಡೆದಂಥ ಘಟನೆ ಗಂಭೀರವಾದಂಥ ವಿಚಾರ ಮೊನ್ನೆ ಮೊನ್ನೆ ನಡೆದಂಥ ಘಟನೆ ಗಂಭೀರವಾದಂಥ ವಿಚಾರ ಉತ್ತರ ಕೊಡಬೇಕು ಅವ್ರು ಪ್ರಸ್ತಾಪ ಮಾಡಿದರೆ ಉತ್ತರ ಕೊಡೋಣ ಸರ್ಕಾರ ಉತ್ತರ ಕೊಡಕ್ಕೆ ತಯಾರಾಗಿದೆ ಇವರು ಇದಕ್ಕೆ ಧರಣ ಮಾಡ್ತೀವಿ ಇಲ್ಲಿ ಸದನದ ಸಮಯ ವ್ಯರ್ಥ ಮಾಡ್ತೀವಿ ಅಂತನ್ನೋದ್ರಲ್ಲಿ ಅರ್ಥ ಇಲ್ಲ ಸದನ ಸಮಯ ವ್ಯರ್ಥ ಮಾಡೋದು ಅಂತಂದ್ರೆ ನಾವು ಈ ರಾಜ್ಯದಕ್ಕೆ ಏನು ಏನು ಸಂದೇಶ ಕೊಡ್ತೀವಿ ನಾವು ಮುಖ್ಯಮಂತ್ರಿಗಳಾಗಿ ಚರ್ಚೆ ಮಾಡಲಿಕ್ಕೆ ಆಸಕ್ತಿ ಇಲ್ಲ ನಾವು ಹೇಳಿದೀವಿ ಉತ್ತರ ಕರ್ನಾಟಕ ಬೆಳಗಾವಿನಲ್ಲಿ ಅಧಿವೇಶನ ನಡೀತಾ ಇದೆ ಇವರು ಇದ್ದಾಗ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಪ್ರಯತ್ನ ಮಾಡಲಿಲ್ಲ ನಾವು ತಯಾರಾಗಿದ್ದೀವಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ತಯಾರಾಗಿದ್ದೀವಿ ಅದ್ರ ಬಗ್ಗೆ ಚರ್ಚೆ ಮಾಡಣ ಬರಗಾಲದ ಬಗ್ಗೆ ಚರ್ಚೆ ಮಾಡೋಣ ಇವತ್ತು ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡದೇನೆ ಇವರು ಧರಣ ಮಾಡ್ತಾ ಇರತಕ್ಕಂಥದ್ದು ಇದೆಯಲ್ಲ ಉತ್ತರ ಕರ್ನಾಟಕದಲ್ಲಿ ಮಾಡ್ತಕ್ಕಂಥ ದ್ರೋಹ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಧ್ಯಕ್ಷರೇ ಅದರಿಂದ ಮಾನ್ಯ ಅಧ್ಯಕ್ಷರೇ ಅಧ್ಯಕ್ಷರ ಸಮಯ ವ್ಯಕ್ತ ಮಾಡೋದು ನೀವು ಈಗ ಹೇಳಿದ್ದೀರಿ ನಿಯಮಾವಳಿಗಳು ಬಿಟ್ಟು ನಾವು ಚರ್ಚೆ ಮಾಡ್ಬೇಕಾ ಹಾಗನ್ನ ರಚನೆ ಮಾಡ್ಕೊಂಡ್ರೆ ಅವ್ರು ಯಾರು ನಾವೇ ಮಾಡ್ಕೊಂಡಿರ್ತಕ್ಕಂಥದ್ದು ರಚನೆ ನೋಟಿಸ್ ಕೊಟ್ಟು ನೋಟಿಸ್ ಕೊಡ್ಲಿಕ್ಕೆ ನೀವು ಅವಕಾಶ ಕೊಟ್ಟಿದ್ದೀರಿ ನೋಟಿಸ್ ನೋಟಿಸ್ ಕೊಟ್ಟ ಮೇಲೆ ಅವಕಾಶ ಕೊಟ್ಟಿದ್ದೀರಿ ಪ್ರಸ್ತಾಪ ಮಾಡಲಿಕ್ಕೆ ಸರ್ಕಾರದ ಉತ್ತರ ಕೊಡ್ತಕ್ಕಂಥದ್ದು ಸನ್ಮಾನ್ಯ ಅಧ್ಯಕ್ಷ ಸಮರ್ಥವಾಗಿ ಉತ್ತರ ಕೊಡ್ತೇವೆ ಅದು ತುಂಬ ಎರಡು ಭಾಗ ಎರಡನೇ ಭಾಗ ಈಗ ನಾನು ಬಂದು ಯಾಕೆ ವಿರೋಧ ಪಕ್ಷದ ನಾಯಕರು ಬರಗಾಲದ ಬಗ್ಗೆ ಚರ್ಚೆ ಮಾಡ್ತಾರೆ ಅಂತೇಳಿ ನಿನ್ನೆಯಿಂದ ಕೂತಿದ್ದೀನಿ ಇವತ್ತು ಬಂದು ಕೂತಿದ್ದೀನಿ ನಾನು ಚರ್ಚೆ ಮಾಡಿ ಕೇಳೋಣ ಅಂತೇಳಿ ಏನ್ ಸಲಹೆಗಳು ನಾವು ಮಾಡಿರ್ತಕ್ಕಂಥ ದೋಷಗಳು ಏನ್ ಹೇಳ್ತಾರೆ ಕೂತಿದ್ದೀನಿ ಆದರೂ ಕೂಡ ಇವರು ಚರ್ಚೆ ಮಾಡದೇನೆ ಅದರ ಧರಣ ಮಾಡ್ತಾ ಇರ್ತಕ್ಕಂಥದ್ದು ಸರಿಯಲ್ಲ ನನ್ನ ಪ್ರಕಾರ ಸರಿಯಲ್ಲ ಬಹುಶಃ ನಿಮ್ ಪ್ರಕಾರ ಕೂಡ ನಾವು ನಿಮಗೆ ಬಿಟ್ಟಿದ್ದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು ಸರಿ ಇಲ್ಲ ಇದು ಈ ತರ ಸದನದ ಸಮಯವನ್ನು ಸನ್ಮಾನ್ಯ ಅಧ್ಯಕ್ಷರೇ ಸರಿ ಇವ್ರಿಗೆ ಆಸಕ್ತಿ ಇಲ್ಲ ಆಸಕ್ತಿ ಇಲ್ಲ ಸನ್ಮಾನ್ಯ ಅಧ್ಯಕ್ಷರೇ ಮಾನ್ಯ ಮುಖ್ಯಮಂತ್ರಿಗಳು ಬರಗಾಲ ಚರ್ಚೆ ಉತ್ತರ ಕರ್ನಾಟಕ ಚರ್ಚೆ ಬಗ್ಗೆ ಅದಕ್ಕೆ ನಾವೇ ತಂದಿರೋದು ಅವರೇನು ಬರಗಾಲ ಚರ್ಚೆ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ ನೀವು ಸುಳ್ಳು ಅರ್ಧ ದಿನ ವ್ಯಕ್ತ ಮಾಡುದ್ರಿ ಈಗಲೂ ವ್ಯಕ್ತ ಮಾಡ್ತೀವಿ ಚರ್ಚೆ ಚರ್ಚೆ ಮಾಡಕ್ ಆಸಕ್ತಿ ಇದೆಯಾ ರಾಜ್ಯದ ಜನ ನೋಡ್ತಾ ಇದ್ದಾರೆ ಸರ್ತಾ ಇದ್ದಾರೆ ಪ್ರಚಾರಕ್ಕೋಸ್ಕರ ಪ್ರಚಾರಕ್ಕೋಸ್ಕರ ಇವರು ಮಾಡ್ತಾ ಇರ್ತಕ್ಕಂಥದ್ದು ಇವರಿಗೆ ರಾಜ್ಯದ ಹಿತದ ಬಗ್ಗೆ ರಾಜ್ಯದ ಸಮಸ್ಯೆಗಳ ಬಗ್ಗೆ ರಾಜ್ಯದ ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ತಯಾರಿಲ್ಲ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ತಯಾರಿಲ್ಲ ಇವರು ಉತ್ತರ ಕರ್ನಾಟಕದ ವಿರೋಧಿಗಳು ಇವರು ವಿರೋಧಿಗಳು ಈ ತರ ಸಮಯ ವ್ಯರ್ಥ ಮಾಡದಿದೆಯಲ್ಲ ಇದನ್ನ ನಾವು ಇದು ಸರಿ ಇಲ್ಲ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ದಯಮಾಡಿ ನೀವು ನಿರ್ಣಯ ತಗೊಳ್ಳಿ ಈ ತರ ಸಮಯ ವ್ಯರ್ಥ ಮಾಡಲಿಕ್ಕೆ ಅಡ್ಡಿಪಡಿಸತಕ್ಕಂಥದ್ದು ಸದನ ನಡೀಲಿಕ್ಕೆ ಅಡ್ಡಿಪಡಿಸತಕ್ಕಂಥದ್ದು ತೀರ್ಮಾನ ಬಿಡ್ತೀನಿ